ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಗಾಂಧಿ ಜಯಂತಿಯ ಪ್ರಬಂಧ ನೋಡ್ತಾ ಇದೀವಿ. ಈ ಒಂದು ಗಾಂಧಿ ಜಯಂತಿಯ ಪ್ರಬಂಧ ಬರೆಯ ಕಾಲಕ್ಕೆ ಏನ್ ಮಾಡ್ತಾರೆ, ಪೀಠಿಕೆ, ವಿವರಣೆ ಹಾಗೇನೆ ಉಪಸಂಹಾರ ಬರೀತಾ ಹೋಗಿ. ಅದ್ರ ಜೊತೆಗೆ ಪೂರ್ಣಾಂಕ ಪಡಿಬೇಕಾದ್ರೆ ಅಚ್ಚುಕಟ್ಟಾದ ಅಕ್ಷರದೊಂದಿಗೆ ಅರ್ಥಪೂರ್ಣ ವಾಕ್ಯದೊಂದಿಗೆ ಬರೆದಾಗ ಮಾತ್ರ ನಿಮಗೆ ಪೂರ್ಣ ಅಂಕ ಪಡಲಿಕ್ಕೆ ಸಾಧ್ಯ. ಆದ ಕಾರಣ ಏನ್ ಮಾಡ್ತಾರೆ, ಇಲ್ಲಿ ಸುಂದರವಾಗಿ ನೀವು ಬರೀತಾ ಹೋಗಿ. ಓಕೆ ರೈಟ್, ಹಾಗಾದ್ರೆ ಇಲ್ಲಿ ಪೀಠಿಕೆ ನೋಡ್ತಾ ಹೋಗೋಣ. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟು ಆಯ್ತು. ಇಷ್ಟು ಆದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ಮುಚ್ಚಲು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಓಕೆ, ಪೀಠಿಕೆ ನೋಡಿ ಮಕ್ಕಳೇ. ಪ್ರತಿ ದೇಶದಲ್ಲಿ ಕೆಲವು ಮಹಾನ್ ವ್ಯಕ್ತಿಗಳು ಜನಿಸಿ ತಮ್ಮ ಆದರ್ಶ ಜೀವನದಿಂದ ಸಮಾಜವನ್ನು ಮಾರ್ಗದರ್ಶನ ಮಾಡಿರುತ್ತಾರೆ. ನಮ್ಮ ದೇಶದ ಮಹಾತ್ಮ ಗಾಂಧೀಜಿ ಅಂತಹ ಮಹಾನ್ ವ್ಯಕ್ತಿಗಳಲ್ಲಿ ಒಬ್ಬರು. ಅವರ ಜನ್ಮದಿನವನ್ನು ಪ್ರತಿ ವರ್ಷ October 2ರಂದು ಗಾಂಧಿ ಜಯಂತಿಯಾಗಿ ರಾಷ್ಟ್ರೋತ್ಸವವಾಗಿ ಆಚರಿಸಲಾಗುತ್ತದೆ. ಇದೊಂದು ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದು. ಓಕೆ ಮಕ್ಕಳೇ, ಅದಾದ ನಂತರ ವಿವರಣೆ ನೋಡ್ತೋಣ. ಇಲ್ಲಿ ವಿವರಣೆ ನೋಡಿ ಮಕ್ಕಳೇ, ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಯಾಕಂತಂದ್ರೆ ಈಸಿಯಾಗಿ ನೆನಪಿಡ್ಲಿಕ್ಕೆ ಸಾಧ್ಯ, ಈಸಿಯಾಗಿ ಮಾರ್ಕ್ಸ್ ಪಡಲಿಕ್ಕೆ ಸಾಧ್ಯ. ಆದ ಕಾರಣ ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ವಿವರಣೆಯಲ್ಲಿ ಮೊದಲನೇ ಪಾಯಿಂಟ್ ಗಾಂಧೀಜಿಯ ಜನನ ಮತ್ತು ಬಾಲ್ಯ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಗಾಂಧೀಜಿ 1869 October 2ರಂದು ಗುಜರಾತಿನ ಪೋರ್ಬಂದರ್ನಲ್ಲಿ ಜನಿಸಿದರು. ಅವರ ಪೂರ್ಣ ಹೆಸರು ಮೋಹನದಾಸ್ ಕರಮಚಂದ್ Gandhi. ಓಕೆ, ಅದಾದ ನಂತರ ಎರಡನೇ ಪಾಯಿಂಟ್ ನೋಡಿ ಮಕ್ಕಳೇ. ಇಲ್ಲಿ ನೋಡಿ, ಸಿದ್ಧಾಂತಗಳು ಮತ್ತು ತತ್ವಗಳು ಅಂತಿದೆ. ಓಕೆ, ಸತ್ಯ ಮತ್ತು ಅಹಿಂಸೆ ಅವರ ಜೀವನದ ಆಧಾರ ಸ್ತಂಭಗಳೆಂದರು ಅಂತಕ್ಕಂಥದ್ದು. ಆನಂತರ ಅಸಹಕಾರ ಮತ್ತು ಸತ್ಯಾಗ್ರಹ. ಅಸಹಕಾರ ಮತ್ತು ಸತ್ಯಾಗ್ರಹ ಚಳುವಳಿಗಳ ಮೂಲಕ ಬ್ರಿಟಿಷರನ್ನು ಎದುರಿಸಿದರು ಅಂತಕ್ಕಂಥದ್ದು ನಾವು ನೋಡ್ಬೋದು ಇತಿಹಾಸದಲ್ಲಿ. ಮೂರನೇ ಪಾಯಿಂಟ್ ನೋಡಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾತ್ರ ಅಂತಕ್ಕಂಥದ್ದು. ಓಕೆ, ಯಾವ ಒಂದು ಪಾತ್ರ ವಹಿಸಿದ್ರು ಅನ್ನೋದ್ರಲ್ಲಿ ಗಾಂಧೀಜಿಯವರ ನಾಯಕತ್ವದಲ್ಲಿ ಉಪ್ಪಿನ ಸತ್ಯಾಗ್ರಹ, ಭಾರತ ಬಿಟ್ಟು ಚಳುವಳಿ ಮುಂತಾದ ಹೋರಾಟಗಳು ನಡೆದವು ಅಂತಕ್ಕಂಥ ನೋಡ್ಬೋದು. ಅನಂತರ ಅಹಿಂಸೆ ಇಲ್ಲದೆ ಸ್ವಾತಂತ್ರ್ಯ ಪಡೆಯಬಹುದು ಎಂಬುದನ್ನು ಅವರು ವಿಶ್ವಕ್ಕೆ ತೋರಿಸಿದರು ಅಂತಕ್ಕಂಥದ್ದು ನಾವು ಕಾಣಬರ್ಬೋದು. ಅದಾದ ನಂತರ ನಾಲ್ಕನೇ ಪಾಯಿಂಟ್ ಇದೆ. ನಾಲ್ಕನೇ ಪಾಯಿಂಟ್ ನೋಡಿ ಮಕ್ಕಳೇ, ಏನ್ ಕೊಟ್ಟಿದ್ದಾರೆ, ಗಾಂಧೀಜಿಯ ಆದರ್ಶಗಳು ಅಂತಕ್ಕಂಥದ್ದು. ಸ್ವಚ್ಛತೆ, ಶ್ರಮದ ಗೌರವ, ಸಮಾನತೆ, ಗ್ರಾಮೀಣಾಭಿವೃದ್ಧಿ ಇವುಗಳತ್ತ ಅವರು ಒತ್ತು ನೀಡಿದರು ಅಂತ ನೋಡ್ಬೋದು. ಅನಂತರ ಅವರ ಜೀವನ ಶೈಲಿ ಸರಳವಾಗಿದ್ದು ಪ್ರತಿಯೊಬ್ಬರಿಗೂ ಪ್ರೇರಣೆಯಾಗಿದೆ ಅಂತಕ್ಕಂಥದ್ದು ಕಂಡು ಬರ್ಬೋದು.
ಓಕೆ, ಅನಂತರ ಐದನೇ ಪಾಯಿಂಟ್ ನೋಡಿ ಮಕ್ಕಳೇ, ಗಾಂಧಿ ಜಯಂತಿಯ ಆಚರಣೆ ಅಂತಕ್ಕಂಥದ್ದು. October 2ರಂದು ದೇಶದಾದ್ಯಂತ ಗಾಂಧೀಜಿಯವರ ಸ್ಮರಣಾರ್ಥ ಪ್ರಾರ್ಥನಾ ಸಭೆಗಳು, ಸ್ವಚ್ಛತಾ ಕಾರ್ಯಕ್ರಮಗಳು ನಡೆಯುತ್ತವೆ ಅಂತಕ್ಕಂಥದ್ದು. ಅನಂತರ ಇದು ಅಂತಾರಾಷ್ಟ್ರೀಯ ಅಹಿಂಸಾ ದಿನವಾಗಿಯೂ ವಿಶ್ವದಾದ್ಯಂತ ಆಚರಿಸುತ್ತಾರೆ ಅಂತಕ್ಕಂಥದ್ದು, ಅಂತಾರಾಷ್ಟ್ರೀಯ ಅಹಿಂಸಾ ದಿನ. ಓಕೆ, ಕೊನೆಗೆ ಉಪಸಂಹಾರ ನೋಡ್ತೋಣ. ಉಪಸಂಹಾರ: ಗಾಂಧೀಜಿ ಕೇವಲ ನಮ್ಮ ದೇಶದ ನಾಯಕರಲ್ಲ, ವಿಶ್ವದ ಆದರ್ಶ ವ್ಯಕ್ತಿ. ಅವರ ಜೀವನ ನಮಗೆ ಸತ್ಯ, ಅಹಿಂಸೆ ಮತ್ತು ಶಾಂತಿಯ ಮಹತ್ವವನ್ನು ಕಲಿಸುತ್ತದೆ. ನಾವು ಗಾಂಧೀಜಿಯವರ ಮಾರ್ಗವನ್ನು ಅನುಸರಿಸಿದಾಗ ಮಾತ್ರ ನಿಜವಾದ ಗಾಂಧಿ ಜಯಂತಿ ಆಚರಣೆ ಅರ್ಥಪೂರ್ಣವಾಗಿರುತ್ತದೆ ಅಂತ ನೋಡ್ಬೋದು. ಇಲ್ಲಿ ಉಪಸಂಹಾರದಲ್ಲಿ ಏನ್ ಮಾಡ್ತೀರಾ ಅಂದ್ರೆ, ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ನೀವು ತಿಳಿಸ್ತಾ ಹೋಗಿ, ಓಕೆನಾ? ಹೆಚ್ಚಿನ ಒಂದು ವಿವರಣೆ ಗೊತ್ತಿದ್ರು ನೀವು ಇದರಲ್ಲಿ ಸೇರಿಸ್ತಾ ಹೋಗಿ, 5-6 ಸಾಲಿನಲ್ಲಿ ನೀವು ಬರಿತಾ ಹೋಗಿ ಮಕ್ಕಳೇ. Okay, right. ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತ ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ತಲುಪುವ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತಾನೆ. Thank you for watching. Bye.